ಹಾಗೂ ಮಾನ್ಯ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೆ ತರುತ್ತೆ, ಅದು ಬೇಟಿ ಬಚಾವ್ ಬೇಟಿ ಪಡಾವ್. ಜನವರಿ 22, 2015ರಂದು ಜಾರಿಗೆ ತಂದಂತ ಈ ಒಂದು ಕಾರ್ಯಕ್ರಮ ಲಿಂಗ ತಾರತಮ್ಯವನ್ನು ಹೊಡೆದೋಡಿಸಲು ಈ ಒಂದು ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ.
Madam, madam.
Okay, okay, okay.
Beti Bachao Beti Padhao. ಹೆಣ್ಣು ಮನೆಯ ನಂದಾದೀಪ, ಹೆಣ್ಣು ಮನೆಯ ನಂದಾದೀಪ. ಬೆಳಗಲು ಬಿಡಿ, ಬೆಳಗಲು ಬಿಡಿ. ಹೆಣ್ಣು ಭ್ರೂಣ ಹತ್ಯೆ ನಿಲ್ಲಿಸಿ, ಹೆಣ್ಣು ಭ್ರೂಣ ಹತ್ಯೆ ನಿಲ್ಲಿಸಿ. ಮಹಿಳಾ ಸಬಲೀಕರಣಗೊಳಿಸಿ, ಮಹಿಳಾ ಸಬಲೀಕರಣಗೊಳಿಸಿ.
ಅಣ್ಣ, ಸ್ವಲ್ಪ. ಅಟ್ರೆ ಬೈ. हाँ भैया, ले। ಅವ್ರವ್ರು ಕೂತ್ಕೊಂಡು ನಮ್ದೇನು ತಪ್ಪದ ಬಿಡು. ಆರಾಮ್ ತಗೋ. ಹಾಂ.
ಬೇಟಿ ಬಚಾವ್ ಬೇಟಿ ಪಡಾವ್.
ಸ್ಲೋ ತಗೋ ಈಗ, DC madam ಇಲ್ಲಾರ.
ಹೆಣ್ಣು ಮನೆಯ ನಂದಾದೀಪ, ಹೆಣ್ಣು ಮನೆಯ ನಂದಾದೀಪ. ಬೆಳೆಯಲು ಬಿಡಿ.
ಗೌಡ್ ಕೇಳಲಾಗಲ್ಲ. ಅದು.
ಹಾಂ, ಓಕೆ.
ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇವತ್ತು ಬೇಟಿ ಬಚಾವೋ ಬೇಟಿ ಪಢಾವೋ ಆಂದೋಲನದಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ಸನ್ಮಾನ್ಯ ಶಾಸಕರು ಮತ್ತು ಮಾನ್ಯ ಆಯುಕ್ತರು, CEO, ZP ಅವರು, DDWCನವರು ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದೀವಿ. ಇಲ್ಲಿ ಹೆಣ್ಮಕ್ಳು ಸಹ ಇದ್ದಾರೆ, ಎಲ್ಲರೂ ಬಂದಿದ್ದಾರೆ. ಇಲಾಖೆನವರು ಇರಬಹುದು, ಸಾರ್ವಜನಿಕರು ಇರಬಹುದು. ಈ ಒಂದು ಸಂದೇಶ ಎಲ್ಲರಿಗೆ ತಲುಪೋ ರೀತಿ ಆಗಬೇಕು. ಮಹಿಳೆಯರಿಗೆ ಸಬಲೀಕರಣ ಮಾಡ್ತೀವಿ ಮತ್ತು ಮಕ್ಕಳಲ್ಲಿ ನಾವು ಹೆಣ್ಮಕ್ಳಿಗೆ ನಾವು ಬಚಾಯಿಸ್ತೀವಿ ಅಂದರೆ ಡೆಫಿನೆಟ್ಲಿ ಅವ್ರದ್ದು ಸಬಲೀಕರಣದಲ್ಲಿ ನಾವು ಒಂದು ಸಹಕಾರ ಕೊಡ್ತೀವಿ ಅಂದರೆ ಇಡೀ ಭಾರತನೂ ಒಂದು ಬದಲಾವಣೆ ಮಾಡಬಹುದು ಅಂತ ಒಂದು ಸಂದರ್ಭ. ಒಂದು ಪರಿವಾರದಲ್ಲಿ ಹೆಣ್ಮಕ್ಳು ಚೆನ್ನಾಗಿ ಓದಿದ್ದಾರೆ ಅಂದರೆ ಅವ್ರಿಗೆ ಸಬಲೀಕರಣ ಮಾಡ್ತೀವಿ ಅಂದರೆ ಇಡೀ ಪರಿವಾರನೇ ನಾವು ಉದ್ಧಾರ ಮಾಡೋ ರೀತಿ ಆಗುತ್ತೆ. ಬಹಳಷ್ಟು ರೀತಿ ನಾವು ಈವಿಲ್ಸ್ ನೋಡ್ತೀವಿ. ಹೆಣ್ಮಕ್ಳಿಗೆ ಅವರು ಸಾಯಿಸ್ತಾರೆ ಮತ್ತು ಫಿಮೇಲ್ ಫೀಟಿಸೈಡ್ ಅಂತ ಹೇಳ್ತೀವಿ. ಅದಲ್ಲದೆ ಡಿಫ್ರೆನ್ಸಿಯೇಷನ್ ಮಾಡ್ತಾರೆ. ಸಾಕಷ್ಟು ಕಡೆ ನಾವು ಡಿಟೆಕ್ಟ್ ಮಾಡ್ತಾ ಇದ್ದಾರೆ, ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ತಾ ಇದ್ದಾರೆ. ನಾವು PCPNDT ಕಾಯ್ದೆ ಇದೆ, ಬಹಳಷ್ಟು ಬೇರೆ ಬೇರೆ ಕಾಯ್ದೆ ಅಡಿಯಲ್ಲಿ ಅದು ಸರಿಯಾಗಿ ಸಮರ್ಪಕವಾಗಿ ನಾವು ಅನುಷ್ಠಾನಗೊಳಿಸಬೇಕು ಮತ್ತು ಜನರಲ್ಲಿ ಅರಿವು ಮೂಡಿಸ್ಬೇಕು. ಯಾಕೆಂದರೆ ಯಾವುದು ಕಾನೂನು ನಾವು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕಂದ್ರೆ ಜನರದ್ದು ಸಹಕಾರ ಬಹಳ ಅವಶ್ಯಕ ಇರೋದು. ಜನರಲ್ಲಿ ಇದು ಅರಿವು ಮೂಡಿಸೋದು ಒಂದು ಕಾರ್ಯಕ್ರಮ ಇದೆ. ಜನಪ್ರತಿನಿಧಿಗಳೇ ಆಗಲಿ, ಸಾರ್ವಜನಿಕರಾಗಲಿ, ಇಲಾಖೆನವರಾಗಲಿ, ನಾವು ಎಲ್ಲರೂ ಸೇರಿ ಈ ಒಂದು ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು. ತಾವೆಲ್ಲರೂ ಸಹ ಈ ಒಂದು ಅರಿವು ಎಲ್ಲರಿಗೆ ತಲುಪೋ ರೀತಿ, ಈ ಒಂದು ಮಾಹಿತಿ ಎಲ್ಲರಿಗೆ ತಲುಪೋ ರೀತಿ ತಮ್ಮೆಲ್ಲರದ್ದು ಸಹಕಾರ ಇರಲಿ ಅಂತ ನಾನು ವಿನಂತಿಸುತ್ತೇನೆ. Thank you.
ಅಪ್ಪ.
ಬೇಟಿ ಪಡಾವೋ ಬೇಟಿ ಬಚಾವೋ. ಇವತ್ತಿನ ದಿವಸ ನಾವು ಹೆಣ್ಣು ಮಕ್ಕಳಿಗೆ ಏನು ಗೌರವ ಕೊಡ್ತೇವೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟರೆ ಅದು ನಾವು ದೇವತೆಗಳಿಗೆ ಗೌರವ ಕೊಟ್ಟಂಗೆ. ಒಂದು ಇವತ್ತು ಹೆಣ್ಮಕ್ಳಿಗೆ ನಾವು ಹೆಚ್ಚಿನ ಎಜುಕೇಷನ್ ಕೊಡಬೇಕಾಗಿದೆ. ಅವ್ರಿಗೆ ಎಜುಕೇಷನ್ ಕೊಟ್ಟು ಜಾಗೃತಿ ಮಾಡೋಕ್ಕಾಗಿದೆ. ಒಂದು ಹೆಣ್ಣು ಕಲ್ತರೆ ಇಡೀ ಕುಟುಂಬವೇ ಕಲ್ತಂತೆ. ಒಂದು ಹೆಣ್ಣಿನ ಗೌರವ, ಹೆಣ್ಣಿಗೆ ನಾವು ಎಷ್ಟು ಪೂಜಾ ಭವನ ಕೊಡ್ತೇವೆ, ಎಷ್ಟು ಗೌರವ ಕೊಡ್ತೇವೆ, ಅದು ಸಮಾಜ ಉದ್ಧಾರ ಆಗ್ತದೆ, ಮನೆ ಕುಟುಂಬನೂ ಉದ್ಧಾರ ಆಗ್ತದೆ. ಅದಕ್ಕೆ ಹೆಣ್ಣಿನ ವಿಷಯದಲ್ಲಿ ಯಾವ ಶಬ್ದದಲ್ಲಿ ಹೇಳ್ಬೇಕು, ಅವರು ಪುರುಷರಂತೆ ಸಮಾನರು. ಈಗ ನೋಡಿ, ಈಗ ಇವತ್ತಿನ ದಿವಸ ಝಾನ್ಸಿ ಲಕ್ಷ್ಮೀಬಾಯಿ ಆಗಲಿ, ಸಾವಿತ್ರಿಬಾಯಿ ಫುಲೆ ಆಗಲಿ ಮತ್ತು ಇಂದಿರಾ ಗಾಂಧಿ ಆಗಲಿ, ಅವರು ಸಾಕಷ್ಟು ದೇಶಕ್ಕೊಂದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಇವತ್ತು ಹೆಣ್ಣು ಮಕ್ಕಳು ಸಂಗೀತದಲ್ಲಿ, ಸಂಸ್ಕೃತದಲ್ಲಿ, ಕಲೆ ಸಂಸ್ಕೃತದಲ್ಲಿ ಅದ್ಭುತ ಕೊಡುಗೆ ನೀಡಿದ್ದಾರೆ ಹೆಣ್ಣು ಮಕ್ಕಳು. ಅದಕ್ಕೆ ನಾವು ಪುರುಷರಂತೆ ಅವರಿಗೆ ನಾವು ಗೌರವ ಕೊಡಬೇಕಾಗ್ತದೆ ಮತ್ತು ಪುರುಷರಂತೆ ಅವರು ಸಮಾನವಾಗಿ ಕೆಲಸ ಮಾಡಿದಾರೆ. ಒಂದು ಹೆಣ್ಣು ಕಲ್ತರ ಇಡೀ ಕುಟುಂಬವೇ ಸಾಲಿ ಕಲ್ತಂತೆ. ಒಂದು ಹೆಣ್ಣು ಕಲ್ತರ ಇಡೀ ಕುಟುಂಬವೇ ಸಾಲುತ್ತದೆ. ಅದಕ್ಕೆ ಹೆಣ್ಣಿಗೆ ಭಾಳಷ್ಟು ಶಿಕ್ಷಣ ಕೊಟ್ಟು ಇಡೀ ಸಮಾಜ ಸುಧಾರ ಆಗಬೇಕು, ಸಮಾಜ ಉದ್ಧಾರ ಆಗಬೇಕು, ಮನೆ ಕಷ್ಟ ದೂರ ಆಗ್ಬೇಕಂದ್ರೆ ಒಂದು ಹೆಣ್ಣಿಗೆ ಎಜುಕೇಶನ್ ಕೊಡೋದು ಮಹತ್ವದೆ ಮತ್ತು ಅವ್ರಿಗೆ ಗೌರವನೂ ಕೊಡೋದು ಮಹತ್ವದೆ. ಹೆಣ್ಣಿಗೆ ಎಷ್ಟು ಗೌರವ ಕೊಡ್ತೇವೆ ಅಲ್ಲಿ ದೇವತೆಗಳಿಗೆ ಗೌರವ ಕೊಟ್ಟೆವು, ಮತ್ತು ಹೆಣ್ಣಿಗೆ ಏನು ಗೌರವ ಕೊಡ್ತೇವೆ ಅಲ್ಲಿ ದೇವತೆಗೆ ಆ ಮನೆಯಲ್ಲಿ ಆ ದೇವತೆ ನಿಲ್ಲಿಸಿರ್ತಾಳೆ. ಆದ ಕಾರಣ ಇವತ್ತಿನ ದಿವಸ ಏನು ಇವತ್ತ ಬೇಟಿ ಪಡೋ ಬೇಟಿ ಬಚಾವ್ ಅಂತ ಏನು ಮಾಡಿರೋದು ಒಳ್ಳೆಯ ಕಾರ್ಯಕ್ರಮ. ಇದು ಸಮಾಜಕ್ಕೆ ಅದ್ಭುತವಾದ ಕೊಡುಗೆ ಇದೆ. ಇದು ಎಲ್ಲರೂ ಇದರಿಂದ ಉಪಯೋಗ ಮಾಡ್ಕೋಬೇಕಂತಂದು ನಾನು ಪ್ರಾರ್ಥನೆ ಮಾಡ್ತೀನಿ.
ಇತಿಹಾಸದ ಪುಟವನ್ನ ತೆಗೆದು ನೋಡಿದ್ರೆ ಸುಮಾರು 900 ವರ್ಷಗಳ ಹಿಂದೆ ಈ ದೇಶದಲ್ಲಿ ಒಂದು ಹೆಣ್ಣು ಅಂದ್ರೆ ಕೇವಲ ಭೋಗದ ವಸ್ತು, ಆಕೆ ಮನೆಯಲ್ಲೇ ಇರಬೇಕು, ಮನೆಯಿಂದ ಆಚೆ ಬರಬಾರ್ದು ಅಂತ ಹೇಳಿ ಒಂದು ಕಲ್ಪನೆಯನ್ನ ಭಾರತ ದೇಶದ ಸಂಸ್ಕೃತಿಯಲ್ಲಿ ಅಳವಡಿಸಿಕೊಂಡು ಬಂದಿರತಕ್ಕಂಥದ್ದು ದೇಶದ ವಿಶ್ವದಲ್ಲಿ ಇದೇ ಪರಿಸ್ಥಿತಿ. ಆದ್ರೆ 12ನೇ ಶತಮಾನದಲ್ಲಿ ಎಲ್ಲ ಶರಣರು ಸೇರಿ ಇದರ ವಿರುದ್ಧ ಹೆಣ್ಣು ಮಕ್ಕಳಿಗೆ ಒಂದು ಸ್ವತಂತ್ರವಾದ ಸ್ಥಾನ ಸಿಗಬೇಕು, ಅವರು ಕೂಡ ಮನುಷ್ಯರು, ಮನುಷ್ಯರ ಜೊತೆ ಏನಪ್ಪಾ ಅಂದ್ರೆ ಅವರು ಕೂಡ ಸ್ಥಾನಮಾನ ಇರ್ಬೇಕಂತ ಹೇಳಿ 12ನೇ ಶತಮಾನದಲ್ಲಿ ಆ ಅನುಭವ ಮಂಟಪದಲ್ಲಿ ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸೌಲಭ್ಯಗಳನ್ನ ಸವಲತ್ತುಗಳನ್ನ ಕೊಡುತ್ತಾ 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 ಹೋರಾಟದ ಕೊನೆಗೆ ಕಲಬುರಗಿಯ ಉದಾಹರಣೆ ತೆಗೆದುಕೊಂಡ್ರೆ ನಾನು ಓದ್ಲಿಕ್ಕೆ ಬಂದಾಗ ಕೇವಲ 4 ಜನ ಹೆಣ್ಣು ಮಕ್ಕಳು ಶಾಲೆಯಲ್ಲಿ ಇದ್ದು, ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಟಾಂಗವನ್ನು ಕೊಟ್ಟು ಹೆಣ್ಣು ಮಕ್ಕಳ ಸ್ತ್ರೀ ಕಾಲೇಜನ್ನ ತೆಗೆದು ಶಾಲೆಯನ್ನ ಪ್ರಾರಂಭ ಮಾಡಿ ಟಾಂಗ ಕಲಿಸಿ ಮನೆಯಿಂದ ಹೆಣ್ಣು ಮಗಳಿಗೆ ಶಾಲೆ ಕಲಿಸಿರ್ತಕ್ಕಂಥ ಉದಾಹರಣೆ. ಇತ್ತೀಚೆಗಂತೂ ಇವತ್ತು ಹೆಣ್ಣು ದೇಶದ ಕಣ್ಣು, ಹೆಣ್ಣು ಆರಾಮ ಇದ್ರೆ ಒಂದು ಮನೆ ಬೆಳಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಸರ್ಕಾರ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸ್ವತಂತ್ರ ಪೂರ್ವದಲ್ಲಿ ಒಣಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಅನೇಕ ಹೆಣ್ಣು ಮಕ್ಕಳು, ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಆ ಹೆಣ್ಣು ಮಗಳು ಮಾಡಿರ್ತಕ್ಕಂಥ ಸಾಧನೆ ಇಡೀ ವಿಶ್ವವೇ ಮೆಚ್ಚತಕ್ಕಂಥ ರೀತಿಯಲ್ಲಿ ಎಲ್ಲರೂ ಹೋಗತಕ್ಕಂಥ ಸಂದರ್ಭ. ಅದಕ್ಕಾಗಿ ಇವತ್ತು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಕ್ಕಂಥ ಘೋಷಣೆ, ಹೆಣ್ಣು ಮಕ್ಕಳನ್ನ ರಕ್ಷಿಸಿ, ಹೆಣ್ಣು ಮಕ್ಕಳನ್ನ ಓದಿಸಿ, ಹೆಣ್ಣು ಮಕ್ಕಳು ರಕ್ಷಣೆ ನಮ್ಮೆಲ್ಲರ ಹೊಣೆ, ಹೆಣ್ಣು ಮನೆಯ ನಂದಾದೀಪ ಬೆಳಗಲು ಬಿಡಿ, ಹೆಣ್ಣು ಭ್ರೂಣ ಹತ್ಯೆ ತಡೆಯುವುದಂತಕ್ಕಂಥದ್ದು, ಮಹಿಳೆಯ ಸಬಲೀಕರಣ ಅಂತಕ್ಕಂಥ ಈ ಘೋಷಣೆಯನ್ನ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಹಳ ಮುತುವರ್ಜಿ ಇವತ್ತು ಜಾರಿಗೆ ತರ್ತಾ ಇವೆ. ಎಲ್ಲ ಹೆಣ್ಣು ಮಕ್ಕಳು ಭಾಗವಹಿಸಿದ್ದಾರೆ. ಎಲ್ಲ ಪುರುಷ ಮತ್ತು ಹೆಣ್ಣು, ಪುರುಷ ಪ್ರಧಾನವಾಗಿರ್ತಕ್ಕಂಥ ದೇಶ ಇದು. ಇದು ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಡ್ಬೇಕಂತ ಹೇಳಿ ಈ ಒಂದು ವಿಷಯವನ್ನ ಎಲ್ಲರೂ ಗಮನದಲ್ಲಿಟ್ಟುಕೊಂಡು ಒಂದು ಹೆಣ್ಣು ಚೆನ್ನಾಗಿ ಓದಿದ್ರೆ ಇಡೀ ಮನೆಯೇ ಓದ್ತಕ್ಕಂಥದ್ದು ಆಗ್ತದೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಎಲ್ರಿಗೂ ಕೂಡ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದು ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅವನು ಯಶಸ್ವಿಯಾಗಲಿ ಅಂತ ಶುಭ ಹಾರೈಸ್ತೀನಿ.
Good afternoon, time. Good afternoon, everyone. I am Priya Nagale from Sharanabasava University, Department of Electronics and Communication. Today we have done rally on Beti Bachao Beti Padhao from Sardar Vallabhbhai Patel Chowk to Appa Public School. We feel proud that being a woman, we are coming outside home and encouraging others to play a very important role in their life. Educate women, don't keep women in home and don't think that they are less qualified and everything. Okay. We have to, many women are in high positions like Kittur Rani Chennamma have succeeded very much, Indira Gandhi, and business women nowadays, women are in as every position. Like you can go to IAS, UPSC, then IPS officers. Many of the women have been succeeded in their life, and there are many business women also playing a very professional life in their life. Thank you.
Beti Bachao Beti Padhao, Beti Bachao Beti Padhao, Bachao Beti Padhao. ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮೆಲ್ಲರ ಹೊಣೆ, ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮೆಲ್ಲರ ಹೊಣೆ.
ಎಲ್ರಿಗೂ ನಮಸ್ಕಾರ. ಇಂದು ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದ್ರೆ ಹೆಣ್ಣು ಮಕ್ಕಳನ್ನು ರಕ್ಷಿಸೋದು ಮತ್ತು ಅವರನ್ನು ಓದಿಸೋದು. ಅದರ ಒಂದು ಹಿನ್ನೆಲೆಯಲ್ಲಿ ಮತ್ತೆ ಒಂದು 10 ವರ್ಷಗಳ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮವು 10 ವರ್ಷಗಳ ಪೂರ್ಣಗೊಂಡಿರೋದ್ರಿಂದ ಇಂದು ದಶಮಾನೋತ್ಸವ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಬೈಕ್ ರ್ಯಾಲಿ ಮತ್ತು ಸಹಿ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ, ಜಿಲ್ಲಾಧಿಕಾರಿಗಳು, ಕಮಿಷನರ್ ಸರ್ ಮತ್ತೆ ಸಿಇಒ ಸರ್ ಮತ್ತೆ ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಸರ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಬೈಕ್ ರ್ಯಾಲಿ ಇಲ್ಲಿ ತಿಮ್ಮಾಪುರಿ ಸರ್ಕಲ್ ಇಂದ ಜಿಲ್ಲಾ ಕಚೇರಿಯ ಮುಂಭಾಗದಿಂದ ಜಗತ್ ಸರ್ಕಲ್ ಇಂದ ಮತ್ತೆ ಅಪ್ಪ ಪಬ್ಲಿಕ್ ಸ್ಕೂಲ್ ವರೆಗೂ ಈಗ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದೆ. ಅಲ್ಲಿಂದ ಒಂದು ಸ್ಟೇಜ್ ಕಾರ್ಯಕ್ರಮ ಕೂಡ ಇರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ನಮ್ಮ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿವಿಧ ಇಲಾಖೆಗಳು, ಆರೋಗ್ಯ ಇಲಾಖೆ, ಶೈಕ್ಷಣಿಕ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. Thank you.
ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೆಣ್ಣು ಮಕ್ಕಳನ್ನು ರಕ್ಷಿಸೋದು ಮತ್ತೆ ಹೆಣ್ಣು ಮಕ್ಕಳನ್ನು ಓದಿಸೋದು ಇದರ ಮುಖ್ಯ ಉದ್ದೇಶವಾಗಿದೆ. ಇದರ ಮುಖಾಂತರ ತಾವೆಲ್ಲರೂ ಕೂಡ ಹೆಣ್ಣು ಮಕ್ಕಳ ಜನನವನ್ನು ಕೂಡ ಪ್ರೋತ್ಸಾಹಿಸೋದ್ರ ಮೂಲಕ ಮತ್ತು ಹೆಣ್ಣು ಮಕ್ಕಳ ಲಿಂಗಾನುಪಾತಗಳನ್ನು ಕೂಡ ಒಂದು ಮೇಂಟೈನ್ ಮಾಡೋದು ಮತ್ತೆ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡೋದ್ರ ಮೂಲಕ ನಾವೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತೀವಿ. ರಾಜ್ಕುಮಾರ್ ರಾಠೋಡ್ ಅಂತ ಉಪನಿರ್ದೇಶಕರು, ಕಲಬುರಗಿ.
ಹೆಣ್ಣು ಮಕ್ಕಳ ರಕ್ಷಣೆ, ಬೇಟಿ ಬಚಾವ್, ಬೇಟಿ ಬಚಾವ್, ಹೆಣ್ಣು ಮಕ್ಕಳ ರಕ್ಷಣೆ, ಬೇಟಿ ಬಚಾವ್, ಬೇಟಿ ಬಚಾವ್, ಹೆಣ್ಣು ಮಕ್ಕಳ ರಕ್ಷಣೆ, ಹೆಣ್ಣು ಮಕ್ಕಳ ರಕ್ಷಣೆ. ಬೆಳಗಲು ಬಿಡಿ ಹೆಣ್ಣು ಮನೆಯ ನಂದಾದೀಪ ಬೆಳಗಲು.
ಅದೇ ರೀತಿಯಾಗಿ ಇವತ್ತು
ಕರ್ನಾಟಕ ಸರ್ಕಾರದ ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಜಿಲ್ಲಾಧಿಕಾರಿ, ಶಾಲಾ ಶಿಕ್ಷಣ ಮತ್ತು ಸಾಹಿತ್ಯ ಕಾರ್ಯದರ್ಶಿಗಳು, ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಡಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತ ಗಣಗಳು. ಶಿವಭಕ್ತರಿದ್ದ ಕ್ಷೇತ್ರವೇ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವಭಕ್ತರಿದ್ದ ಕ್ಷೇತ್ರವೇ ಪಾವನವೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಕಂಡು ಬದುಕಿದೆನು ಕಾಣ ಸಿದ್ದರಾಮಯ್ಯ. ಸಂಗನ ಬಸವಣ್ಣನ ಕಂಡು ಬದುಕಿದೆನು ಕಾಣ ಸಿದ್ದರಾಮಯ್ಯ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಕುರಿತಂತೆ ನೆನಪಿಗಾಗಿ ಸಹಿ ಸಂಗ್ರಹವನ್ನ ಕೂಡ ಮಾಡಲಾಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಹಿಯನ್ನ, ತಮ್ಮ ರುಜುವನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನ ಹಾಕಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಹಾಕಬೇಕು. ಯಾಕಂದ್ರೆ ಇವತ್ತು ಜಿಲ್ಲಾಧಿಕಾರಿಗಳು ತಗೊಳ್ಳುವಂತ ಸನ್ಮಾನ ನಾವೆಲ್ಲರೂ ಹೆಣ್ಮಕ್ಳು ಮಾಡ್ಕೊಳ್ಳುವಂತ ಸನ್ಮಾನ. ಯಾಕಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಅವರಿಗೆ ಕರ್ನಾಟಕದಲ್ಲಿ ಏಕೈಕ ಜಿಲ್ಲಾಧಿಕಾರಿಗಳಿಗೆ ಅತ್ಯುತ್ತಮ ಚುನಾವಣಾಧಿಕಾರಿ ಅನ್ನುವಂತಹ ಪ್ರಶಸ್ತಿ ಸಿಕ್ಕಿದೆ. ಈ ಒಂದು ಪ್ರಶಸ್ತಿಯ ಸಂಭ್ರಮವನ್ನ ನಾವೆಲ್ಲರೂ ಅವರ ಜೊತೆ ಭಾಗವಹಿಸೋಣ ಅಂತ ಹೇಳ್ತಾ ಈ ಒಂದು ಇಲಾಖೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಹಾಕಬೇಕು. ಯಾಕಂದ್ರೆ ಇವತ್ತು ಜಿಲ್ಲಾಧಿಕಾರಿಗಳು ತಗೊಳ್ಳುವಂತ ಸನ್ಮಾನ ನಾವೆಲ್ಲರೂ ಹೆಣ್ಮಕ್ಳು ಮಾಡ್ಕೊಳ್ಳುವಂತ ಸನ್ಮಾನ. ಯಾಕಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಅವರಿಗೆ ಕರ್ನಾಟಕದಲ್ಲಿ ಏಕೈಕ ಜಿಲ್ಲಾಧಿಕಾರಿಗಳಿಗೆ ಅತ್ಯುತ್ತಮ ಚುನಾವಣಾಧಿಕಾರಿ ಅನ್ನುವಂತಹ ಪ್ರಶಸ್ತಿ ಸಿಕ್ಕಿದೆ. ಈ ಒಂದು ಪ್ರಶಸ್ತಿಯ ಸಂಭ್ರಮವನ್ನ ನಾವೆಲ್ಲರೂ ಅವರ ಜೊತೆ ಭಾಗವಹಿಸೋಣ ಅಂತ ಹೇಳ್ತಾ ಈ ಒಂದು ಇಲಾಖೆಯ ವತಿಯಿಂದ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೀವಿ.
ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದ ಅಂಗವಾಗಿ ಒಂದು ಬೈಕ್ ರ್ಯಾಲಿಯನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿನಿಯರು ಎಲ್ಲರೂ ಆಗಮಿಸಿದ್ದಾರೆ. ಒಂದು ನಾವು ಇದನ್ನ ಏನು ಸಂದೇಶ ಕೊಡ್ತಾ ಇದ್ದೀವಿ ಅಂತಂದ್ರೆ, ಹೆಣ್ಣು ಮಕ್ಕಳನ್ನ ಉಳಿಸಿ ಮತ್ತೆ ಹೆಣ್ಣು ಮಕ್ಕಳನ್ನ ಓದಿಸಿ ಅನ್ನೋದು ಇದರ ತಾತ್ಪರ್ಯ ಆಗಿದೆ. ಇದು 10 ವರ್ಷ ಸ್ಟಾರ್ಟ್ ಆಗಿ 10 ವರ್ಷ ಆಯ್ತು ಈ ಜಾಥಾ ಕಾರ್ಯಕ್ರಮ. ಈಗ ಅದರದ ಸೆಲೆಬ್ರೇಷನ್ ನಾವು ಮಾಡ್ತಾ ಇರೋದು. ಇವತ್ತು ಬೈಕ್ ರ್ಯಾಲಿ ಮತ್ತೆ ಸ್ಟೇಜ್ ಪ್ರೋಗ್ರಾಮು ಇದೆ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಇದನ್ನ ಜಾಥಾ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾವೆಲ್ಲರಿಗೂ ಒಂದು ಜನರಿಗೆ ಏನು ಸಂದೇಶ ಕೊಡ್ತಾ ಇದ್ದೀವಿ ಅಂದ್ರೆ, ಹೆಣ್ಣು ಮಕ್ಕಳನ್ನು ಉಳಿಸಿ, ಹೆಣ್ಣು ಮಕ್ಕಳನ್ನು ಓದಿಸಿ.
ತಮ್ಮ ಹೆಸರು ಮೇಡಮ್?
ಮಂಜುಳಾ ಪಾಟೀಲ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ, ಕಲಬುರಗಿ.